ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಚೆನ್ನಾಗದ್ರಿ ಅನ್ಕೊಂಡೇನ್ರಿ. ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂತ ಹೇಳ್ಬೋದು ರೀ, ಬೆಸ್ಟ್ ರೆಸಿಪಿ ಅಂತ ಹೇಳ್ಬೋದು. pundi palya ಫೇಮಸ್ ರೀ ನಮ್ಮ ಉತ್ತರ ಕರ್ನಾಟಕದಾಗ. ಇವತ್ತು ನಾವು ಮಾಡೋ ರೀತಿ ಒಳಗೆ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಬರೀ ಇಲ್ಲಿ pundi palya ಸೋಸಿ ತೊಳೆದ್ಬಿಟ್ಟು ಇಟ್ಕೊಂಡೀನಿ ರೀ. ಇದನ್ನು ಒಂದು ಕುಕ್ಕರ್ಗೆ ನಾನು ಒಂದು ಅಥವಾ ಎರಡು ಸೀಟಿ ಹೊಡೆಸ್ಕೊಂಡು ತೆಗೆದಿಟ್ಕೊಂಡೀನಿ ರೀ. ನೀವು ಹಾಗೆ ಕೂಡ ಕುದಿಸ್ಕೋಬೋದು ರೀ. ನಾನು ಬೇಗ ಆಗಲಿ ಅನ್ನೋಕ್ಕೋಸ್ಕರ ಸ್ವಲ್ಪ ಕುಕ್ಕರ್ಗೆ ಹಾಕಿ ಕುದಿಸಿಟ್ಕೊಂಡೀನಿ ರೀ. ಇದು ಸ್ವಲ್ಪ ಇಷ್ಟು ಮೆತ್ತಗಾದ್ರೆ ಸರಿ ಆತ್ರಿ. ಇದ್ರೊಳಗಿರುವಂಥ ನೀರನ್ನು ಹುಳಿ ಬಿಟ್ಟಿರ್ತೈತ್ರಿ. ಚಲೋ ತೆಂಗ ಅದನ್ನು ಬಸ್ತಿಟ್ಕೊಂಡು ಬೇರೆ ಒಗೋನಿಗೆ ತೆಗೆದಿಟ್ಕೊಂಡೀನಿ. ನಾವು ಬ್ಯಾಳಿ ಗುಂಡಾಗಿರ್ಬೋದು, ಮಜ್ಜಿಗೆ ಕಟ್ಟಿ ಇದ್ರಲ್ಲಿ ಯಾರ ಆಗಿರ್ಬೋದು, ಚಲೋ ತೆಂಗ ಇದನ್ನು ಮಗಚಿಟ್ಕೋಬೇಕ್ರಿ. ಕುದ್ದಿದ್ದನ್ನು ಈ ರೀತಿ ಆಗತ್ತೆ ರೀ. ನೋಡಿರಿ, ಇದನ್ನು ಈಗ ನಾ ಇನ್ನೊಮ್ಮೆ ಒಲೆ ಮೇಲೆ ಕುದಿಯಕ್ಕೆ ಇಡ್ತೀನಿ ರೀ, ಗ್ಯಾಸ್ ಮೇಲೆ. ಇದು ಪಳ ಪಳ ಅಂತ ಕುದಿಯಾಕತ್ತೈತಿ. ಒಂದು ಗಡ್ಡಿ ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಭಾಳ ಸಣ್ಣಗೂ ಅಲ್ಲ, ಸ್ವಲ್ಪ ಕೌಡ ಬೌಡ ಆಗುವಷ್ಟು ಜಜ್ಜಿ ಹಾಕೊಂಡೇನಿ ರೀ. ಸ್ವಲ್ಪ ಕೊತ್ತಂಬರಿ ಹಾಕೊಂಡೇನಿ ರೀ. ಮತ್ತು ಎಲ್ಲ ಅಡ್ಗೆಗೂ ಸ್ವಲ್ಪ ಬೆಲ್ಲ ಹಾಕೋದು ತುಂಬ ಇಷ್ಟ ಆಗತ್ತೆ ರೀ ನಮ್ಗೆ. ಹಾಗಾಗಿ ನಾನು ಬೆಲ್ಲ ಯೂಸ್ ಮಾಡೀನಿ ರೀ. ಇದಕ್ಕೂ ಕೂಡ ಪುಂಡಿ ಪಲ್ಯಗೆ ಸ್ವಲ್ಪ ಬೆಲ್ಲ ಹಾಕಿದ್ರೆ ಟೇಸ್ಟ್ ಕೊಡ್ತೈತೆ ರೀ. ಇದನ್ನೆಲ್ಲ ಬೆಲ್ಲ ಹಾಕೊಂಡೇನಿ ರೀ. ಈಗ ಒಂದು ಅಥವಾ 1.5 ಚಮಚದಷ್ಟು ಹಸಿ ಖಾರ ಹಾಕೊಂಡು, ನೀವು ಮೆಣಸಿನ್ಕಾಯಿ ಕೂಡ ಕೌಡ ಬೇಡ ಜಜ್ಜಿ ಹಾಕೋಬೋದು ರೀ. ನಾನು ಕೂಡ ಹಸಿ ಖಾರನ ಹಾಕಿಟ್ಕೊಂಡು ಒಂದು ಅರ್ಧ ಚಮಚ ಆಗೋಷ್ಟು ಜೀರಿಗೆ ಹಾಕೋತೀನಿ ರೀ. ಅರ್ಶಿಣ ಪುಡಿ ಇದನ್ನೆಲ್ಲ ಕೂಡ ನೀಟಾಗಿ ಕಲಸ್ಕೊತೀನಿ ರೀ. ಒಂದಿಟ್ಟು ಕೈ ಆಡಿಸ್ಕೊಂಡು ಇದು ಇನ್ನೊಂದು ಸ್ವಲ್ಪ ಪಳ ಪಳ ಕುಳ್ಳಿ ಒಂದು ಅರ್ಧ ಕಪ್ ಆಗೋಷ್ಟು ಶೇಂಗಾನ ಒಂದು 15 ನಿಮಿಷ ನೀರು ಹಾಕಿ ನೆನೆ ಇಟ್ಕೊಂಡೀನಿ ರೀ. ಅಂದ್ರೆ ಗಟ್ಟಿ ಇರ್ತೈತಲ್ಲ ರೀ, ಕುದಿ ಹಾಕಿದ್ದು ಆಗೋದಿಲ್ಲ ಅಂತ ನೆನೆ ಇಟ್ಕೊಂಡಿದ್ದೆ. ಅದ ಶೇಂಗಾನು ಕೂಡ ನಾನು ಇದಕ್ಕೆ ಹಾಕೋತೀನಿ ರೀ. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡೇನಿ ರೀ. ಇನ್ನು ಇನ್ನೊಮ್ಮೆ ಕೈ ಆಡಿಸ್ಕೊಂಡು ನೀಟಾಗ ಪಳ ಪಳ ಕುದಿ ಮಟ ಬಿಡೋದ್ರಿ. ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಈಗ ನಾ ಅದು ಹಾಕಿದ ವಿಡಿಯೋ ಸ್ವಲ್ಪ ಸ್ಕಿಪ್ ಆಗೈತ್ರಿ. ಎಣ್ಣೆ ಹಾಕ್ಕೊಂಡೇನಿ ರೀ. ಈಗ ನಮ್ಮ pundi palya recipe ರೆಡಿ ಆಗೈತ್ರಿ. ನಮ್ಮ pundi palya recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀನಿ ರೀ. ನೋಡಿರಿ, ಇದು ಪುಂಡಿ ಪಲ್ಯನ ಬಿಸಿ ಬಿಸಿ ಜೋಳದ ರೊಟ್ಟಿ, ಚಟ್ನಿ, ಸ್ವಲ್ಪ ಎಣ್ಣೆ ಅಥವಾ ತುಪ್ಪ, ಉಳ್ಳಾಗಡ್ಡಿ ಇದ್ರೆಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕಿರ್ಗಿ ಸೋತ್ಕೆ ಮಿಕ್ಸ್ ಮಾಡ್ಕೊತಿದ್ರೆ ಮಸ್ತ್ ಇರ್ತದೆ. ನಮಸ್ಕಾರ ರೀ.